ಜ್ಯೋತಿಯನ್ನು ಬೆಳಗಿಸಿ ಉದ್ಘಾಟಿಸಿದ ಎಲ್ಲ ಗಣ್ಯರಿಗೆ ಧನ್ಯವಾದಗಳು. ದಯಮಾಡಿ ದಯಮಾಡಿ ಕಾರ್ಯಕ್ರಮ ಮುಂದುವರ್ಸೋಣ. ದಯಮಾಡಿ ಕುಳಿತುಕೊಳ್ಳಿ, ದಯಮಾಡಿ ಕುಳಿತುಕೊಳ್ಳಿ,
ಹಲೋ, ಏ ಏ ಏನಪ್ಪ, ಏ ಇದು ಯಾವುದೋ ಪಕ್ಷ ಸಭೆ ಅಲ್ಲ. ಏ ದಯಮಾಡಿ ಪೊಲೀಸ್ನವ್ರು ಯಾರೋ ಏನ್ ಮಾಡ್ತಾ ಇದ್ದೀರಿ? ಏ ಇದು ಯಾವುದೋ ಪಕ್ಷ ಸಭೆ ಅಲ್ಲ, ಇದು ಸರ್ಕಾರಿ ಒಂದು ಸ್ಟೇಷನ್ನ ಶಂಕುಸ್ಥಾಪನೆ ಮಾಡ್ತಕ್ಕಂಥ ಸಭೆ. ನೀವು ಯಾರ ಮೇಲೆ ಯಾರು ಅಭಿಮಾನ ಇಟ್ಕೊಳ್ಳಿ, ಅದ್ರಲ್ಲಿ ಏನ್ ತಪ್ಪೇನಿಲ್ಲ. ಇದು ಪ್ರಜಾಪ್ರಭುತ್ವ ದೇಶ, ನಿಮ್ಗೆ ಖುಷಿ ಪಡೋ ತರ. ಬಟ್ ಆದ್ರೆ ಈ ವೇದಿಕೆನ, ಇದು ವೇದಿಕೆನ ರಾಜಕೀಯ ವೇದಿಕೆ ಮಾಡ್ತಕ್ಕಂಥದ್ದು ಸೂಕ್ತ ಅಲ್ಲ. ದಯಮಾಡಿ ನೀವೆಲ್ಲರೂ ಮಂಡ್ಯ ಜಿಲ್ಲೆಯ ಬಂಧುಗಳು, ದಯಮಾಡಿ ಮಂಡ್ಯದಲ್ಲಿ ಒಂದು ಯಾವುದೇ ತರದ ನ್ಯೂಸೆನ್ಸ್ ನಡೀತಕ್ಕಂಥದ್ದಕ್ಕೆ ಅವಕಾಶ ಮಾಡ್ತಕ್ಕಂಥದ್ದು ಸೂಕ್ತ ಅಲ್ಲ. ನಿಮ್ಮೆಲ್ರಿಗೂ ವಿನಯಪೂರ್ವಕವಾಗಿ ಹೇಳ್ತೀನಿ, ಇಲ್ಲಿ ಯಾರ ಬಗ್ಗೆ ಜೈಕಾರ ಹಾಕೋದ್ರಿಂದ ಯಾರ ಹೊಟ್ಟೆನೂ ತುಂಬಲ್ಲ. ಅದ್ ನಿಮ್ ನಿಮ್ ಖುಷಿಗೆ ನೀವೇನ್ ಬೇಕಾದ್ರೂ ಮಾಡ್ಕೊಳ್ಳಿರಂತೆ. ಇದು ಸರ್ಕಾರಿ ಫಂಕ್ಷನ್, ಸರ್ಕಾರಿ ಫಂಕ್ಷನ್ ತರ ಇರುತ್ತೆ. ಅದಕ್ಕಿಂತ ಹೆಚ್ಚು ಮುಂದುವರ್ಸ್ತಕ್ಕಂಥದ್ದು ಅವಶ್ಯಕತೆ ಇಲ್ಲ. ದಯಮಾಡಿ ಎಲ್ಲ ಸಮಾಧಾನ.
ಶಾಂತಿಯಿಂದ ಕುಳಿತುಕೊಳ್ಳಬೇಕಾಗಿ ಎಲ್ಲರಲ್ಲಿ ಮನವಿ. ಇನ್ನು ಕೆಲವೇ ನಿಮಿಷಗಳಲ್ಲಿ ನಾವೆಲ್ಲರೂ ಐತಿಹಾಸಿಕ ಕ್ಷಣಕ್ಕೆ ಸಾಕ್ಷಿಯಾಗಲಿದ್ದೇವೆ. ಅದಕ್ಕೂ ಮುನ್ನ ಈ ರಾಷ್ಟ್ರದ ಶ್ರೀಮಂತ ಕಲಾ ಸಂಪತ್ತು ಹಾಗೂ ವೈವಿಧ್ಯತೆಯನ್ನೊಮ್ಮೆ ಸ್ಮರಿಸುತ್ತಾ ವಿವಿಧ ಸಾಂಸ್ಕೃತಿಕ ಚಟುವಟಿಕೆಗಳ ಮೂಲಕ ಸಾಂಸ್ಕೃತಿಕ ಕಲಾಬುತ್ತಿಯನ್ನು ಸವಿಯೋಣ. ಮೊದಲಿಗೆ ಈ ಶ್ರೀಮತಿ ಅಶ್ವಿನಿರವರಿಂದ ಒಂದು ಸಾರಿ, welcome sir.
ಶ್ರೀಮತಿ ಸುಮಲತಾ ಅಂಬರೀಶ್ ಅವರು ಮಂಡ್ಯ ಸಂಸದರು. ಶ್ರೀ ಶ್ರೀಯುತ ಪಿ ರವಿಕುಮಾರ್ ಗಣಿಗಾರ್ ಅವರು ಶಾಸಕರು ಮಂಡ್ಯ. ಶ್ರೀ ಕುಮಾರ್ ಅವರು ಜಿಲ್ಲಾಧಿಕಾರಿಗಳು ಮಂಡ್ಯ. ಶ್ರೀಯುತ ಯತೀಶ್ ಎನ್ ರವರು superintendent of police Mandya, Mandya ಜಿಲ್ಲೆ. ಈ ವೇದಿಕೆಯಲ್ಲಿ ಹಂಚಿಕೊಂಡಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು. ಈಗ ಕೇಂದ್ರೀಯ ವಿದ್ಯಾಲಯ ಮಕ್ಕಳು ದ್ವಿತೀಯ ಬಹುಮಾನ ಅಲ್ಫಾನ್ಸಾ ಕೆಜೆ ಮತ್ತು ತೃತೀಯ ಬಹುಮಾನ ಸಾತ್ವಿಕಾರ್ ಇವರು ದಯವಿಟ್ಟು ವೇದಿಕೆ ಮೇಲೆ ಬಂದು ಪ್ರಶಸ್ತಿಯನ್ನು ಸ್ವೀಕರಿಸಬೇಕಂತ ವಿನಂತಿ. ಅಲ್ಫೋನ್ಸಾ ಕೆಜೆ ದ್ವಿತೀಯ ಬಹುಮಾನ.
ಸರ್ ಸೈಡ್ ಬನ್ನಿ ಸರ್, ಬ್ರದರ್ ಸೈಡ್ ಹೋಗಿ, ಸೈಡ್ ಸೈಡ್ ಬನ್ನಿ, ಸೈಡ್ ಅರ್ಜುನ್ ಸೈಡ್.
ಎಂ ಪಿ ಅವರಲ್ಲಿ ಒಂದು ಮನವಿ, ಮಂಡ್ಯದಲ್ಲಿ ಬೆಂಗಳೂರು ಟು ಮೈಸೂರು ಎರಡು ಮೂರು ಟ್ರೈನ್ಗಳು ಸೆಟ್ಲುಗಳಿದ್ದು, ಈಗ ಒಂದೇ ಒಂದು ಸೆಟ್ಲ್ ಇದೆ. ಮತ್ತೆ ತಿರುಪತಿಗೆ ಹೋಗುವಂತ ಸೆಟ್ಲು ಗಾಡಿ ಅದು ಕೂಡ ಎಕ್ಸ್ಪ್ರೆಸ್ ಆಗ್ಬಿಟ್ಟಿದೆ. ನಮ್ಮ ಮಂಡ್ಯದ ಎಂ ಪಿ ಆಗಿ ನೀವು ನಮ್ಮ ಪರವಾಗಿ ಈ ಕೆಲಸನ ಮಾಡ್ಕೊಡ್ಲೇಬೇಕು. ಜೊತೆಗೆ ಮಂಡ್ಯದ ಆ ಗಾಡಿಗಳಿಲ್ಲ, ಗಾಡಿ ಎಲ್ಲ ಮಾಯ ಆಗ್ಬಿಟ್ಟವೆ. ನಮ್ಮ ಪರವಾಗಿರುವಂತ ಎಂ ಪಿಗಳು ನೀವು ನಮ್ಗೆ ಏನ್ ಮಾಡ್ಕೊಡ್ತೀರಾ, ಇದ್ರ ಪರವಾಗಿ ಮಾಡ್ಕೊಡ್ತೀರಾ ಅಂತ ನಮ್ಗೆ ಆಶ್ವಾಸನೆ ಕೊಡ್ಬೇಕು. ಜೊತೆಗೆ ಒಂದು ಬೆಂಗಳೂರಿಂದ ಮೈಸೂರವರೆಗೂ ಅಲ್ಲಿ ನಾರ್ತ್ ಫುಡ್ ಸಿಗ್ತೈತೆ, ಮಂಡ್ಯದ ಮುದ್ದೆ ಉಪ್ಸಾರು ಸಿಗ್ತಾ ಇಲ್ಲ. ಎಲ್ಲಾ ಕಡೆನೂ ಕೂಡ ಕೌಂಟ್ರುಗಳು ಮಾಡ್ಕೊಡ್ಬೇಕು ನೀವು. ಮಂಡ್ಯದ ಉಪ್ಸಾರು ಮುದ್ದೆ ಸಿಗ್ಬೇಕು ಅಂದ್ರೆ ನೀವು ಅದನ್ನ ಕೇಳಿ ನಮ್ಗೆಲ್ಲಾ ಕಡೆನೂ ದೊರಕೋ ರೀತಿಯಲ್ಲಿ ಸ್ವಾಮಿ ಮಾತಾಡ್ತೇವೆ, ನಮ್ಗೆ ಅವಕಾಶಗಳು ಮಾಡ್ಬೇಕು. ಅದನ್ನ ನೀವು ನಾವು ಮಾಡ್ಕೊಡ್ತೀವಿ ಅಂತ ನೀವು ಇಲ್ಲಿ ಎಲ್ಲಾರು ಮುಂದೆನೂ ವಾಗ್ದಾನ ಮಾಡ್ಬೇಕು. ಎರಡರಿಂದ ಮೂರು ಟ್ರೈನು ಸೆಟ್ಲುಗಳು ನಮ್ಮ ಮಂಡ್ಯಕ್ಕೆ ಬೇಕೇ ಬೇಕು. ಕೊರೋನಾದಿಂದ ನಮ್ಮ ಮಂಡ್ಯ ಜನ ದುಡ್ಡು ಎಲ್ಲ ನಾಶ ಆಗೋಗೈತೆ. ನಮ್ಮ ಹತ್ರ ಯಾರ ಹತ್ರನೂ ದುಡ್ಡಿಲ್ಲ. ಟ್ರೈನು ಸೆಟ್ಲು ಬೇಕೇ ಬೇಕು, ನೀವು ಮಾಡ್ಕೊಡ್ತೀರಾ ಅನ್ನೋ ಮಾತನ್ನ ಇರಿ ಸ್ವಾಮಿ, ನಾವು ಕೇಳ್ಕೊತ ನನ್ನ ಸ್ವಂತ ಕೇಳ್ಕೊತಾ ಇಲ್ಲ, ನಮ್ಮ ಮಂಡ್ಯ ಜನತೆ ಪರವಾಗಿ ಕೇಳ್ಕೊತಾ ಇದ್ದೀವಿ. ಇಲ್ಲ ನೀವು ಅಲ್ಲಿ ಮಾತಾಡಿ. ಅಲ್ಲೆಲ್ಲ ಆಯ್ತು ಸ್ವಾಮಿ, ಮೇಡಮ್ ಮೇಡಮ್ ಹತ್ರ.